Byatarayanapura ಕ್ಷೇತ್ರದಲ್ಲಿ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ ಕಂದಾಯ ಸಚಿವ krishna byregowda. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಸಚಿವ ಕೃಷ್ಣ ಬೈರೇಗೌಡರಿಂದ ರಾಜಕಾಲುವೆಗಳ ವೀಕ್ಷಣೆ ಆಯಿತು. Byatarayanapura ಕ್ಷೇತ್ರದಲ್ಲಿ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ಮಾಡಿದ್ರು. ರಾಜಕಾಲುವೆ ಒತ್ತುವರಿ ಆಗಿರುವ ಕಡೆ ತೆರವಿಗೆ ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಕೈಕಟ್ಟಿ ಕುಳಿತಿರುವಂತಹ BBMP ಅಧಿಕಾರಿಗಳಿಗೆ ಸಚಿವರಿಂದ ಕ್ಲಾಸ್ ಕೂಡ ಆಯಿತು. ಸೊ ಕಾಫಿ ಬೋರ್ಡ್ ಲೇಔಟ್ ಜೊತೆಗೆ ಜಕ್ಕೂರು, ಕೆಂಪಾಪುರಕ್ಕೆ ಇದ್ದಕ್ಕಿದ್ದ ಹಾಗೆ ದಿಢೀರಾಗಿ ವಿಸಿಟ್ ಮಾಡಿದ್ರು. ಸೊ ಅಲ್ಲಿ ಯಾವ ರೀತಿಯಾಗಿ ಸ್ವಚ್ಛತೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿದ್ರು. ಜೊತೆಗೆ ಈ ಸಂದರ್ಭದಲ್ಲಿ ಇಂಥ ಟೈಮಲ್ಲಿ ಮಳೆಗಾಲದಲ್ಲಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಅಧಿಕಾರಿಗಳು ಎಲ್ಲೆಲ್ಲಿ ಸಮಸ್ಯೆ ಇದೆ, ಮುಂಜಾಗ್ರತಾ ಕ್ರಮವಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಆ ಕೆಲಸವನ್ನು ಅಧಿಕಾರಿಗಳು ಮಾಡಲಿಲ್ಲ. ಹಾಗಾಗಿ ಅವರಿಗೆ ಕ್ಲಾಸನ್ನು ತೆಗೆದುಕೊಂಡ್ರು. ಸೊ ಬೆಂಗಳೂರಿನ ಯಲಹಂಕ ವಲಯದ ಅಧಿಕಾರಿಗಳಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡ್ರು. ಸಮಸ್ಯೆ ಇರುವ ಸ್ಥಳಗಳ ಬಗ್ಗೆ ಪರಿಶೀಲನೆಯನ್ನ ಇವತ್ತು ನಡೆಸಿದ್ರು ಕಂದಾಯ ಸಚಿವ. ಅಂದರೆ ನಿನ್ನೆ ನೈಟಿಂದಲೂ ಕೂಡ ನಡೆಸ್ತಾ ಇದ್ದಾರೆ. ಸೊ ಪುಟ್ಟೇನಹಳ್ಳಿ ಕೆರೆಗೆ ತಗ್ಗು ಪ್ರದೇಶಗಳಲ್ಲಿ ಅಲ್ಲಿ ಸಮಸ್ಯೆ ಇದೆ. ಸೊ ಬೆನ್ನಿಗೆ ಬಿದ್ದು ಮೇಸ್ತ್ರಿ ರೀತಿ ನಿಮ್ಮನ್ನ ಕೆಲಸ ಮಾಡಿಸ್ಬೇಕಾ ಅಂಥೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕೆ ಕೆಲಸ ಆಗ್ತಾ ಇಲ್ಲ ಅಂತೇಳಿ ನೋಡಿ, ಬೆಂಗಳೂರಿನ ಯಲಹಂಕ ವಲಯದ ಅಧಿಕಾರಿಗಳಿಗೆ ತೆಗೆದುಕೊಂಡಿರುವಂಥ ಕ್ಲಾಸ್ ಇದು. ಸಮಸ್ಯೆ ಇರುವಂತಹ ಸ್ಥಳಗಳ ಪರಿಶೀಲನೆಯನ್ನು ಮಾಡಿದ್ರು. ಅಲ್ಲಿ ಏನೇನು ಆಗಿದೆ, ಏನೇನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಇದ್ದಕ್ಕಿದ್ದಾಗೆ ಮಾಹಿತಿ ಇಲ್ಲದೆ, ಅಧಿಕಾರಿಗಳಿಗೆ ಮಾಹಿತಿ ಇಲ್ಲದೆ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಏನೆಲ್ಲ ಅಧಿಕಾರಿಗಳಿಗೆ ಯಾವ ರೀತಿಯಾಗಿ ಸೂಚನೆ ಕೊಡಬೇಕು ಆ ಕೆಲಸವನ್ನು ಸಚಿವರು ಕೂಡ ಮಾಡಿದರು. ಪುಟ್ಟೇನಹಳ್ಳಿ ಕೆರೆಗೆ ಹೊಂದಿಕೊಂಡಿರುವಂತಹ ತಗ್ಗು ಪ್ರದೇಶಗಳಲ್ಲಿ ಸಮಸ್ಯೆ ಇದೆ. ಸೊ ಬೆನ್ನಿಗೆ ಬಿದ್ದು ಮೇಸ್ತ್ರಿ ರೀತಿಯಲ್ಲಿ ಕೆಲಸ ಮಾಡಿಸ್ಬೇಕಾ ನಿಮಗೆ ಅಂಥೇಳಿ ಏಕವಚನದಲ್ಲೇ ಬೈದರು ಅಲ್ಲಿ ಅಧಿಕಾರಿಗಳಿಗೆ. ಅಂದರೆ ಮಳೆಗಾಲದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಸಾಕಷ್ಟು ಅವಾಂತರ ಆಗ್ತಾ ಇದೆ. ಮಳೆ ಬಂದರೆ ಸಾಕು, ಸಾಕಷ್ಟು ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ, ಮನೆ ಒಳಗೆ ನೀರು ಹೋಗ್ತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ ಏನು ಕೆಲಸ ಮಾಡಬೇಕು ಆ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಇದ್ದಕ್ಕಿದ್ದಾಗೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಅಧಿಕಾರಿಗಳನ್ನು ಸರಿಯಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡ್ರು.
ನಿಮ್ಗೇನ್ ಜವಾಬ್ದಾರಿ ಇಲ್ವಲ್ಲ? ಯಾರಿಗೇನಾದ್ರೆ ಹೋಗ್ಲಿ, ಯಾರ ಮನೆಗೆ ನೀರ್ ನುಗ್ಗಲಿ, ಯಾರ ಮನೆ ಬಿದ್ದೋಗ್ಲಿ ಪರವಾಗಿಲ್ಲ, ನಿಮ್ಗೇನ್ ಆಗೋದಿಲ್ವಲ್ಲ? ಮಳೆ ಬರುತ್ತೆ ಮಳೆ ಬರುತ್ತೆ ಈ ವರ್ಷ ಅಂತ ಹೇಳ್ತಾನೆ ಇದೀವಿ. ಅವ್ರನ್ನ ಕೂರಿಸಿ ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ಕೊಡಿಸಿದ್ರು ಕೂಡ ಮಾಡೋದಿಲ್ಲ ಅಂತ ಹೇಳಿದ್ರೆ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಈಗ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳನ್ನ ಕ್ಲಾಸ್ ತೆಗೆದುಕೊಂಡಿರುವಂಥದ್ದು ಕಾರಣ ಏನು ಅಂತಂದರೆ ಮಳೆ ಇದೆ. ಈ ಬಾರಿ ಹೆಚ್ಚಿನ ಮಳೆ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಲ್ಲೂ ಬೆಂಗಳೂರು ಅಂತ ಹೇಳಿದಾಗ ಸಾಕಷ್ಟು ಸಮಸ್ಯೆ ಎದುರಾಗುತ್ತೆ ಮಳೆ ಬಂದರೆ. ಸೊ ಏನೆಲ್ಲ ಯಾವ ರೀತಿಯಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು ಅಂತೇಳಿ ಏನೆಲ್ಲ ಕೆಲಸ ಆಗಬೇಕಿತ್ತು?
ಹೇಮಂತ್, ಮಳೆಗಾಲ ಬಂದ್ರೆ ಸಾಕು ಈ ಕಡೆ ಅಂದ್ರೆ Byatarayanapura, ಯಲಹಂಕ ಕ್ಷೇತ್ರದಲ್ಲಿ ಮುಖ್ಯವಾಗಿ ಏನು ಮೊನ್ನೆ ತಾನೇ ನಾವು ಈ ಪುಟ್ಟನಹಳ್ಳಿ ಭಾಗದಲ್ಲಿ ರಾಜಕಾಲುವೆ ಕಾಮಗಾರಿ ನಿಂತು ಅಲ್ಲಿರ್ತಕ್ಕಂಥ ಸುಮಾರು 25 ನಿವಾಸಿಗಳಿಗೆ ಸುಮಾರು ಒಂದು 10 ನಿವಾಸಿಗಳು ಆಲ್ರೆಡಿ ಮನೆ ಖಾಲಿ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಮಗಾರಿಗಳು ವಿಳಂಬ ಆಗ್ತಿದೆ ಅಂತ ಹೇಳಿ ಮಳೆಗಾಲ ಬಂದ್ರೆ ಸಾಕು ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹಾಗೆ ಕ್ಷೇತ್ರದ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲಾ ವರ್ಗದವರು ಒಂದು ರೀತಿ ಆತಂಕ ಜೊತೆಲಿ ಭಯ ಮನೆ ಮಾಡುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಸ್ವಕ್ಷೇತ್ರದಲ್ಲಿ ಅಂದ್ರೆ krishna byregowda ಅವರ ಕ್ಷೇತ್ರದಲ್ಲಿ ಆಗತ್ತೆ ಅಂತಂದ್ರೆ ಇನ್ನು ರಾಜ್ಯ ವ್ಯಾಪ್ತಿ ಅಂದ್ರೆ ಸಚಿವರ ರಾಜ್ಯ ವ್ಯಾಪ್ತಿ ಕೆಲಸ ಕಾರ್ಯಗಳು ಹೇಗೆ ನಡೀತೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ನಿಜಕ್ಕೂ ಏನು ವಿಮರ್ಶೆ ಮಾಡ್ಲೇಬೇಕಾಗತ್ತೆ. ಜೊತೆಲಿ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರು ಬಂದು ಮೊನ್ನೆ ತಾನೇ ನಾವು krishna byregowda ಸರ್ ಅದನ್ನ ಏನು ವಿಚಾರವನ್ನು ಅವ್ರ ಜೊತೆ ಚರ್ಚೆ ಮಾಡಿ ಗಿಣಿಗಿಲ್ದಾಗ ಹೇಳ್ತೀವಿ ನಾವು, ಜೊತೆಲಿ ಕಾಮಗಾರಿ ಪೂರ್ಣಗೊಳಿಸ್ಬೇಕು, ದೊಡ್ಡ ರಾಜಕಾಲುವೆ ಇರ್ತಕ್ಕಂಥದ್ದು ಕಿರಿದಾದ್ರೆ ನಾವು ಯಾವ ರೀತಿ ಮುಂದೆ ನೀರು ನುಗ್ಗುತ್ತೆ ಅಂತ ಹೇಳಿ ವೈಜ್ಞಾನಿಕವಾಗಿ ಅದು ಏನೇನೆಲ್ಲ ಆಗ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಅಧಿಕಾರಿಗಳಿಗೆ ಅಂದ್ರೆ ಇಂಜಿನಿಯರ್ಗಳ ಜೊತೆಲಿ ಸಂಬಂಧಪಟ್ಟ ಎಲ್ಲಾ ವರ್ಗದ ಅಧಿಕಾರಿಗಳ ಜೊತೆ ವಿಮರ್ಶೆ ಮಾಡಿ ಅದನ್ನ ಯಾವ ರೀತಿ ಮಾಡಿದ್ರೆ ಇದನ್ನ ಕೆಲಸ ಕಾಮಗಾರಿ ಪೂರ್ಣ ಆಗತ್ತೆ ಅಂತೇಳಿ ಅದನ್ನೆಲ್ಲ ಮಾತುಕತೆ ಮಾಡಿದ್ರು ಸಹ ಈ ದಪ್ಪ ಚರ್ಮದ ಅಧಿಕಾರಿಗಳು ಒಂದು ಕಡೆ ಸಚಿವರು ಬಂದ ತಕ್ಷಣ ಅದ್ರ ಜೊತೆಲಿ ಬರ್ತಕ್ಕಂಥದ್ದು ನೋಡುದು, ವೀಕ್ಷಣೆ ಮಾಡೋದು, ಸೊ ಯಾವ ರೀತಿ ಏನ್ ಮಾಡ್ಬೇಕಂತ ಪ್ಲಾನ್ ಮಾತ್ರ ತಗೊಳ್ಳೋದು, ಸುಮ್ನೆ ನಾಮಕಾವಸ್ಥೆಗೆ ಮಾತ್ರ ಬಂದದನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ ಹೊರತು ಯಾವುದೇ ರೀತಿಯಲ್ಲೂ ಏನು ಪೂರ್ಣವಾಗಿ ಇದು ನಮ್ಮ ಕೆಲಸ ನಾವು ಮಾಡ್ಲೇಬೇಕು, ನಮ್ಮ ಅಧಿಕಾರಿಗಳ ಕೆಲಸ ಅಂತೇಳಿ ಮುಂದೆ ನಿಂತು ಮಾಡ್ತಕ್ಕಂಥ ಯಾವುದೇ ಏನು ಆಗ್ತಿಲ್ಲ ಅಂತಕ್ಕಂಥದ್ದು ಒಂದು ಕಡೆ ಏನು ಸಚಿವರ ನೋವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಚಿವರು ಏನು ಖುದ್ದು ಭೇಟಿ ನೀಡಿ ಅಧಿಕಾರಿಗಳ ವರ್ಗದವರು ಒಂದು ರೀತಿ ಕ್ಲಾಸ್ ತಗೊಳ್ಳೋ ಕೆಲಸ ಆಗಿದೆ. ಯಾಕಂದ್ರೆ ಏಕವಚನದಲ್ಲಿ ನಿಂತು ಅವ್ರನ್ನ ಏನು ನಾವು ನಾಮಕಾವಸ್ಥೆಗೆ ಬಂದು ನೋಡ್ಕೊಂಡು ಹೋಗೋದು, ನಾವು ಬಂದಾಗ ನೀವು ಬರ್ತೀರಾ, ಮತ್ತೆ ಅದಾದ್ಮೇಲೆ ಮತ್ತೆ ಯಾವ್ದು ಕಡೆ ತಲೆಗೆ ಕೂಡ ಮಲಗೋದಿಲ್ಲ ಅಂತೇಳಿ ಸಂಪೂರ್ಣವಾಗಿ ಕ್ಲಾಸ್ ಅನ್ನು ತಗೊಂಡೋದ್ರ ಮುಖಾಂತರ ಅವರಿಗೆ ಒಂದು ಎಚ್ಚರಿಕೆ ಗಂಟೆ ನೀಡತಕ್ಕಂಥದ್ದು. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ನಿಜಕ್ಕೂ ಜನಸಾಮಾನ್ಯರಿಗೆ ಸ್ಪಂದಿಸತಕ್ಕ ಕೆಲಸ ಆಗ್ಲೇಬೇಕಂತಕ್ಕಂಥದ್ದು ಸಚಿವರ ಜೊತೆಲಿ ಸಾರ್ವಜನಿಕರ ಏನೋ ಅಹವಾಲುಗಳನ್ನು ಸ್ವೀಕರಿಸ್ತಕ್ಕಂಥ ಏನು ಆ ಅಧಿಕಾರಿಗಳ ಮಾತು ಸಹ ಆಗಿರ್ತಕ್ಕಂಥದ್ದು. Hemakumar.
Okay, thank you Venkatesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮಗೆ ಕೊಟ್ಟಿರೋ ಕೆಲಸನ ನಾನು ಮೇಸ್ತ್ರಿ ಕೆಲಸ ಮಾಡಬೇಕು. ನಿಮ್ಗೇನ್ ಜವಾಬ್ದಾರಿ ಇಲ್ವಲ್ಲ? ಯಾರಿಗೇನಾದ್ರೆ ಹೋಗ್ಲಿ, ಯಾರ ಮನೆಗೆ ನೀರು ನುಗ್ಗಲಿ, ಯಾರ ಮನೆ ಬಿದ್ದೋಗ್ಲಿ ಪರವಾಗಿಲ್ಲ, ನಿಮ್ಗೇನ್ ಆಗೋದಿಲ್ವಲ್ಲ?
ಮಳೆ ಬರುತ್ತೆ, ಮಳೆ ಬರುತ್ತೆ ಈ ವರ್ಷ ಅಂತ ಹೇಳ್ತಾನೆ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.